ಸರ್ ಸೂಪರ್ ಆಗಿದೆ, ಸೂಪರ್ ಆಗಿದೆ. ತಮ್ಮನ್ ಪಿಕ್ಚರ್ ಬಗ್ಗೆ ಸೂಪರ್ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ತಪ್ಪಾಗಿ ತಿಳ್ಕೊತಾರೆ. ನನ್ನ ತಮ್ಮ ಶಂಕರ್ ರಾಮನ್ ನನ್ನ ಸ್ವಂತ ತಮ್ಮ. ಏ thanks thanks boss. ನೋಡಿ, ಇವ್ ನನ್ನ ತಮ್ಮ
ಹಲೋ, ನಮ್ ಫ್ರೆಂಡು ಇಪ್ಪತ್ಮೂರು ವರ್ಷ ಕಾಲೇಜ್ ಫ್ರೆಂಡು.
ಕ್ಲಾಸ್ಮೇಟ್.
ಇಪ್ಪತ್ಮೂರು ವರ್ಷ ಆದ್ಮೇಲೆ ಕಷ್ಟಪಟ್ಟು ಎಲ್ಲ ಅವ್ರ ಹೆಸರು ಹಾಕೊಳ್ತಾ ಇದ್ದಿಲ್ಲ. ಮೂವಿ ರಿಲೀಸ್ ಆಗಿ ಅವ್ರು ಡೈರೆಕ್ಟ್ ಆಗೋವರೆಗೂ ಕರೆಕ್ಟ್ ಆಗಿ ಅವ್ರಿಗೆ ಹೆಸರು ಕೊಡ್ತಾ ಇದ್ದಿಲ್ಲ. ಈ ಮೂವಿಯಿಂದ ಅವ್ರದ್ದು ಸಕ್ಸಸ್ ಸ್ಟಾರ್ಟ್ ಆಗುತ್ತೆ. ಅವ್ರ ಲಾಸ್ಟ್ ವರ್ಗೂ ನಾವು ಅವ್ರ ಜೊತೆಲಿ ಇರ್ತೀವಿ. ಅವ್ರ ಇಂತ ಅವ್ರು ಯಾರು ಸಪೋರ್ಟ್ ಇಲ್ದಿರ ಇಂಡಸ್ಟ್ರಿಗೆ ಬಂದಿರೋದು. ಅವ್ರಿಗೋಸ್ಕರ ಮೀಡಿಯಾದವರೆಲ್ಲರೂ ನಿಂತ್ಕೋಬೇಕು. ನಿಮ್ಮ ಆಶೀರ್ವಾದನೇ ಎಲ್ಲರಿಗೂ ಶ್ರೀರಕ್ಷೆ. darshan ಸರ್ ಆಗ್ಲಿ ಧನ್ವೀರ್ಗೆ ಬೆನ್ನೆಲುಬಾಗಿ ನಿಂತಿದ್ರು, ಇವಾಗೂ ಅದೇ ತರ ನಿಂತಿದ್ದಾರೆ. ಅವ್ರಿಗೋಸ್ಕರ ನೀವು ಸಪೋರ್ಟ್ ಮಾಡ್ಬೇಕು. ಕನ್ನಡ ಇಂಡಸ್ಟ್ರಿ ಉಳಿಬೇಕಂದ್ರೆ ಕನ್ನಡ ಫಿಲಮ್ನ ಎಂಕರೇಜ್ ಮಾಡ್ಬೇಕು. ದಯವಿಟ್ಟು ಕೇಳ್ಕೊಳ್ತೀನಿ, ಮೀಡಿಯಾ ಇಲ್ದಿರ ಯಾವುದು ಏನು ಸಕ್ಸಸ್ ಆಗಕ್ ಚಾನ್ಸಸ್ ಇಲ್ಲ. ಮೈನ್ ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೀಡಿಯಾ ಸಪೋರ್ಟ್ ಇದ್ರೇನೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಇಂಡಸ್ಟ್ರಿ ಉಳಿಬೇಕು. ದಯವಿಟ್ಟು ಹೇಳ್ತೀನಿ, ವಾಮನ ಅನ್ನೋದು ಒ- ಒಳ್ಳೆ ಡೈರೆಕ್ಟರ್ ಇದು. ಇವರು ಸ್ವಂತ ಪ್ರತಿಭೆಯಿಂದ ಬಂದಿರೋದು. ಕಷ್ಟಪಟ್ಟು ಚಿಕ್ಕ ವಯಸ್ಸಿಂದ ನಾನು ಮಾಡ್ಲೇಬೇಕಂತೇಳಿ ಇಪ್ಪತ್ಮೂರು ವರ್ಷದಿಂದ ಕಾದು ಕಾದು ಇವಾಗ ಬಂದಿದ್ದಾರೆ. ಹೊಡೆದೇ ಹೊಡಿತಾರೆ, ಸಿಕ್ಸ್ ಅಲ್ಲ ಹಂಡ್ರೆಡ್ ಹೊಡಿತಾರೆ. ಇವ್ರಿಗೆ ನಿಮ್ ಮೀಡಿಯಾ ಎಲ್ಲ ಫುಲ್ ಸಪೋರ್ಟ್ ಮಾಡಿ ದಯವಿಟ್ಟು. ಒಳ್ಳೆ ರೈಟ್ರು, ಒಳ್ಳೆ ಡೈಲಾಗ್ ರೈಟ್ರು. ಇಂಡಸ್ಟ್ರಿ ಉಳಿಬೇಕಂದ್ರೆ ಈ ತರ ಯುವ ಯುವ ನಿರ್ದೇಶಕರು ಬಂದು ಬೆನ್ನೆಲುಬಾಗಿ ನೀವು ಮೀಡಿಯಾದವರೆಲ್ಲ ನಿಂತಿದ್ದೀರಲ್ಲ, ಅದೇ ನಮ್ಗೆ ತುಂಬಾ ಸಂತೋಷ. Thank you sir, thank you. Dhanveer acting ನಾನು ಇವಾಗ ನೋಡ್ಬೇಕು ಸರ್. dhanvir ಅವ್ರ ನಾಲ್ಕನೇ ಮೂವಿ, ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಮೂವಿ ನೋಡ್ಕೊಂಡು ಬಂದಿದ್ದೀವಿ. ಇವಾಗ ಸೆಕೆಂಡ್ ಶೋಕ್ ಬಂದಿದ್ದೀವಿ. ಮಾರ್ನಿಂಗ್ ಎಲ್ಲ ನಾವು ಎಂಜಾಯ್ ಮಾಡಿದ್ವಿ ಈಚೆ ನಿಂತ್ಕೊಂಡು. ಇವಾಗ ಬಂದು ನಾವು ನೋಡ್ತಾ ಇದ್ದೀವಿ. ಧನ್ವೀರ್ದಾಗ್ಲಿ Dbossದಾಗ್ಲಿ ಯಾವುದೇ ಮೂವಿ ಇದ್ರು ನಾವು ಬಿಡಲ್ಲ, ನೋಡ್ತೀವಿ. ಏನಂದ್ರೆ ಕನ್ನಡ ಇಂಡಸ್ಟ್ರಿಗೆ Dboss ಕೊಡುಗೆ ಅನನ್ಯ ಇದೆ. Dboss ಕೊಡುಗೆ ನಾವು ಏನು ನಾವು ಮಾತಾಡಕ್ಕೆ ಆಗಲ್ಲ. Dboss ಅಂದ್ರೆ Dboss, ಏನೇ ಇರಲಿ.
ಅವ್ರ ಅಣ್ಣ ಶಂಕರ್ ರಮಣ ಅವ್ರ ಅಣ್ಣ ಇವರು.
ಶಂಕರ್ ರಮನ್ ಅವ್ರ ಅಣ್ಣ.
ಹೌದು, ಅವ್ರ ಅಣ್ಣ.
ಸರ್ ನಮಸ್ಕಾರ, ಎಲ್ಲ ಕನ್ನಡ ಜನತೆಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ ಕನ್ನಡ ಜನತೆಗೆ. ಇವತ್ತು ನನ್ನ ತಮ್ಮನ್ನ ಆರಿಸಿದ್ದೀರಾ, ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡ್ಬಂದಿದ್ದೀರಾ, ಎಲ್ರಿಗೂ ಕೃತಜ್ಞತೆ, ನಮಸ್ಕಾರ.
ಮುದ್ದು ಮುದ್ದು.
ಹೌದು ಹೌದು ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ನನ್ನ ಫೇವ್ರೇಟ್ ಸಾಂಗ್ ಕೂಡ ಅದೇ ಬಾಸ್. ನಮ್ Dboss ಸಾಂಗ್ ಏನೋ ಅದೇ ನನಗೂ ಇಷ್ಟ, ಯಾಕಂದ್ರೆ Dboss ಫ್ಯಾನ್ ಕೂಡ ನಾನು. ಇದೊಂದು ಬಿಸಿಲು ಡಿ ಬಾಸ್ಗೆ, ಯಾಕಂದ್ರೆ Dboss ಬಂದು ನೋಡಿದ್ದಾರೆ ಮೂವಿಗಳು, ಹಾ ನೋಡಿದ್ದಾರೆ, ಸಿಕ್ಕಾಪಟ್ಟೆ ನೋಡಿದ್ದಾರೆ, ಅವ್ರು ಖುಷಿ ಪಟ್ಟಿದ್ದಾರೆ. ನನ್ನ ತಮ್ಮನ್ನ ಹೆಗಲ್ ಮೇಲೆ ಹಿಂಗ್ ಕೈ ಹಾಕೊಂಡಿದಾರಲ್ಲ, ಅದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವೊಂದು ಹಳ್ಳಿಯಿಂದ ಬಂದಂತವ್ರು ಬೊಮ್ಮನಳ್ಳಿ.
ಅದು ಅದು ಅಂತ ದೊಡ್ಡ ಲೆವೆಲ್ ಅಂತ ಅಲ್ಲಿ ಏನಲ್ಲ, ಬೊಮ್ಮನಹಳ್ಳಿಯಿಂದ ಮೇಲೆ ಬಂದಿದ್ದೀವಿ.
ಸರ್, ಅವರು ಶಂಕರರಾಮನ್ ಅವರು ನಾನು ದೋಸ್ತು ಒಂದು ಹತ್ತು ವರ್ಷದಿಂದ ಇಲ್ಲಿ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಈ ಮಟ್ಟಕ್ಕೆ ಬೆಳೆಯಕ್ಕೆ ಕಾರಣ ನಮ್ಮ ನಮ್ಮ ಎಲ್ಪು, ಎಲ್ಲ ಫ್ರೆಂಡ್ಶಿಪ್ ಎಲ್ಪಿಂದ ದೊಡ್ಡ ಸ್ಟೇಜ್ ಬರಬೇಕು ಅಂತ ಹೇಳ್ಬಿಟ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಚಾನ್ಸ್ ಸಿಗಬೇಕು ಮುಂದೆ ಅಂತ ಎಷ್ಟು ಕಷ್ಟಪಟ್ಟಿದ್ದಾರೆ.
ಬಾರೋ ಬಸ್ಸು.
ಒಟ್ಟಲ್ಲಿ dhanvir ಸಾರು ಚಾನ್ಸ್ ಕೊಟ್ಟಿದ್ದಾರೆ. ಚೇತನ್ ಗೌಡ್ರು ನಿರ್ಮಾಪಕ, ರೂಪಾ ಮೇಡಮ್ ಅವರಿಂದ ಒಳ್ಳೆ ಚಾನ್ಸ್ ಕೊಟ್ಟು ಒಳ್ಳೆ ಡೈರೆಕ್ಟ್ ಮಾಡಿ ಒಳ್ಳೆ dhanvir ಸಾರ್ಗೆ ಒಳ್ಳೆ ಹೆಸರು ಬರುತ್ತೆ.
ಸಿನಿಮಾ ನೋಡಿದ್ರಾ?
ಹೌದು, ಇನ್ನ ಇವಾಗ ಬಂದಿದೀವಿ ಸರ್. ಜಸ್ಟ್ ನಾವು ಫ್ರೆಂಡ್ ಆಗಿದ್ದೇನು, ನಾವು ಬೇರೆ ಥಿಯೇಟರ್ಗೆ ಹೋಗಿದ್ವಿ. ಆದ್ರೆ ಇಲ್ಲಿಗೆ ಬರಕ್ ಕೇಳಿದ್ರು. ಹಿಟ್ ಆಗಿದೆ ಒಟ್ನಲ್ಲಿ. Crack ಆಗಿದೆ
ಸರ್, ನೋಡಿದೆ, ಚೆನ್ನಾಗಿದೆ ಪಿಕ್ಚರ್. ಪಿಕ್ಚರ್ ಚೆನ್ನಾಗಿದೆ. ಸೊ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ ಚೆನ್ನಾಗಿದೆ. ಹೆಂಗಿರ್ಬೇಕು, ಏನಿರ್ಬೇಕು ತೆಗ್ತಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿ ತೆಗ್ತಾರೆ. ತುಂಬಾ ಶ್ರಮ ಪಟ್ಟು ಬಂದಿದ್ದಾರೆ. ಈ ಚಿತ್ರ ಬಂದ್ಬಿಟ್ಟು ಒಂದು ಎಲೆ ಮರೆಕಾಯಿ ಇದ್ದಂಗಿತ್ತು. ಯಾಕಂದ್ರೆ ತುಂಬಾ ದಿವಸದ ಮೇಲೆ ಬರ್ಬೇಕಾಗಿದ್ದಂತ ಚಿತ್ರ ಇವಾಗ ಇದ್ದಕ್ಕಿದ್ದಂಗೆ ಬಂದಿರೋದಕ್ಕೆ ಥಿಯೇಟ್ರಲ್ಲಿ ಜನಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಕ್ರೌಡ್ ಜಾಸ್ತಿ ಆಗಿದೆ. ಪಿಕ್ಚರ್ ನೋಡ್ದು first half ಅಲ್ಲಿ, ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಸೊ ಕನ್ನಡ ನಮ್ಮ ಕನ್ನಡ ಜನತೆ ಬಂದ್ಬಿಟ್ಟು ಈ ಕನ್ನಡ ಚಿತ್ರನ ನೋಡಿ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಇದು ಇಪ್ಪತ್ತೈದು ದಿನ, ಐವತ್ತು ದಿನ, ನೂರು ದಿನ ಅಂತ ನೋಡ್ತಾ ಇದ್ದಾರೆ ಕನ್ನಡ ಚಿತ್ರದಲ್ಲಿ. ಹೆಂಗಲ್ಲ, ಸಿಲ್ವರ್ ಜೂಬ್ಲಿ, ಗೋಲ್ಡನ್ ಜೂಬ್ಲಿ ತರ ಆಗ್ಬೇಕು ಕನ್ನಡ ಚಿತ್ರಗಳು. ಅದ್ ಹೇಳಕ್ ನಾನು ಇಷ್ಟಪಡ್ತೀನಿ. ಚಿತ್ರ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡ್ಲಿ.
ಬರೀ Dboss ಚಿತ್ರ.